ನಿಮ್ಮ ಕಾಲ್ಬೆರಳು ಈ ಆಕಾರದಲ್ಲಿದ್ರೆ ನೀವೇ ಕೋಟ್ಯಾಧಿಪತಿ. ಇದು ನಿಮ್ಮ ವ್ಯಕ್ತಿತ್ವ ರಿವೀಲ್ ಮಾಡುತ್ತೆ. ಹೌದು, ಪ್ರತಿಯೊಬ್ಬ ವ್ಯಕ್ತಿಯ ಜೀವನ ಶೈಲಿ, ಸ್ವಭಾವ ಮತ್ತು ನಡವಳಿಕೆಯಲ್ಲಿ ಇನ್ನೊಬ್ಬರಿಗಿಂತ ಭಿನ್ನನಾಗಿರ್ತಾನೆ. ಹೀಗಾಗಿ ವ್ಯಕ್ತಿಯ ಪರಿಚಯವಾದಾಗ ಆತ ಹೇಗೆ ಅಂತ ತಿಳಿದುಕೊಂಡು ಸ್ನೇಹವನ್ನ ಮುಂದುವರಿಸ್ತಾರೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯ ಗುಣ ಸ್ವಭಾವವು ಆ ವ್ಯಕ್ತಿಯು ಹೇಗೆಂದು ತಿಳಿಯಲು ಸಹಾಯ ಮಾಡ್ತದೆ. ಅದರ ಹೊರತಾಗಿಯೂ ದೇಹದ ಅಂಗಗಳ ಆಕಾರವೂ ಕೂಡ ವ್ಯಕ್ತಿತ್ವದ ಕುರಿತು ಬಹಳಷ್ಟು ಹೇಳ್ತವೆ. ಕಾಲ್ಬೆರಳು ಆಕಾರವು ವ್ಯಕ್ತಿ ಹೇಗೆಂದು ಬಹಿರಂಗಪಡಿಸ್ತದೆ. ಹೀಗಾಗಿ ನಿಮ್ಮ ಕಾಲ್ಬೆರಳು ಯಾವ ಆಕಾರದಲ್ಲಿದೆ ಎನ್ನುವ ಆಧಾರದ ಮೇಲೆ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ. ಈ ಕುರಿತಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಪಡೆಯೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ಗುರು ಹಿರಿಯರ ಮತ್ತು ಹಿಂದೂ ಧರ್ಮದ ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ಲಿ ಅಂತ ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ವಾಸುದೇವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಎಲ್ಲರಿಗೂ ತಿಳಿದಿರುವಂತೆ ನಮ್ಮ ದೇಹದ ಅಂಗಗಳು ಹೇಗಿವೆ ಎಂಬುದರ ಮೇಲೆ ವ್ಯಕ್ತಿತ್ವ ನಿರ್ಧಾರವಾಗ್ತದೆ. ಹೌದು, ನಾವು ನಡೆದಾಡುವ ರೀತಿ, ಕುಳಿತುಕೊಳ್ಳುವ ರೀತಿ, ಮಲಗುವ ರೀತಿ, ತುಟಿ, ಮೂಗು, ಕಣ್ಣು, ಹಣೆ, ಕಿವಿ ಹಾಗೂ ಗಲ್ಲದ ಆಕಾರದಿಂದಲೂ ವ್ಯಕ್ತಿತ್ವ ಸ್ವಭಾವ ತಿಳಿಯಲು ಸಹಕಾರಿಯಾಗಿದೆ. ಅದರಂತೆಯೇ ಕಾಲ್ಬೆರಳುಗಳ ಆಕಾರವು ವ್ಯಕ್ತಿಯ ವ್ಯಕ್ತಿತ್ವವನ್ನ ಬಹಿರಂಗಪಡಿಸುತ್ತದೆ. ನಿಮ್ಮ ಕಾಲಿನ ಬೆರಳು ಹೇಗಿದೆ? ಹೆಬ್ಬೆರಳಿಗಿಂತ ಎರಡನೇ ಬೆರಳು ಉದ್ದ ಇದೆಯಾ? ಹೀಗೆ ಬೆರಳಿನ ಆಕಾರ ಯಾವ ರೀತಿ ಎಂದು ನೋಡಿ ನೈಜ ವ್ಯಕ್ತಿತ್ವ ತಿಳಿಬಹುದು. ಮೊದಲನೆಯದಾಗಿ ಈಜಿಪ್ಟಿಯನ್ ಬೆರಳು. ಕಾಲಿನ ಹೆಬ್ಬೆರಳು ಉದ್ದವಾಗಿ ದೊಡ್ಡವಾಗಿದ್ದು ಉಳಿದ ನಾಲ್ಕು ಬೆರಳುಗಳು ಕಿರುಬೆರಳಿನತ್ತ ವಾಲಿಕೊಂಡಿದ್ರೆ ಇದನ್ನ ಈಜಿಪ್ಟಿಯನ್ ಬೆರಳು ಅಂತ ಕರೀತಾರೆ. ಈ ರೀತಿಯಾದ ಕಾಲ್ಬೆರಳು ಇದ್ದವರು ಶಕ್ತಿಯುತವಾದ ತೇಜಸ್ಸನ್ನ ಹೊಂದಿದ್ದು ಎಲ್ಲರನ್ನ ಆಕರ್ಷಿಸ್ತಾರೆ. ಸಮಾಜದಲ್ಲಿ ಗುರುತಿಸಿಕೊಳ್ಳುವ ಕಾರಣ ಎಲ್ಲರೂ ಈ ವ್ಯಕ್ತಿಗಳನ್ನ ಗೌರವದಿಂದ ಕಾಣ್ತಾರೆ. ಮಾತಿನಲ್ಲಿ ಹಾಗೂ ಇನ್ನಿತರ ವಿಷಯಗಳಲ್ಲಿ ಇವರನ್ನ ಎದುರು ಹಾಕೊಳ್ಳೋದು ಅಷ್ಟು ಸುಲಭವಲ್ಲ. ಇವರು ಮುಂಗೋಪಿಗಳಾಗಿದ್ದು ಕೋಪ ಬಂದ್ರೆ ಯಾವುದರ ಬಗ್ಗೆಯೂ ಯೋಚಿಸದೆ ವರ್ತಿಸ್ತಾರೆ. ಎಷ್ಟು ಒಳ್ಳೆಯವರಾಗಿರ್ತಾರೋ ಕೋಪದ ವಿಷಯದಲ್ಲಿ ಅಷ್ಟೇ ಕೆಟ್ಟವರಾಗಿರ್ತಾರೆ. ಎರಡನೆಯದಾಗಿ ರೋಮನ್ ಕಾಲ್ಬೆರಳು. ಹೆಬ್ಬೆರಳು ಸೇರಿದಂತೆ ಮೊದಲ ಮೂರು ಬೆರಳು ಒಂದೇ ಉದ್ದವಿದ್ದು ಇನ್ನು ಉಳಿದ ಎರಡು ಬೆರಳು ಗಿಡ್ಡವಿದ್ರೆ ಅದು ರೋಮನ್ ಕಾಲ್ಬೆರಳು ಅಂತ ಕರೀತಾರೆ. ಕಾಲ್ಬೆರಳುಗಳ ಆಕಾರ ಈ ರೀತಿಯಲ್ಲಿ ಇದ್ರೆ ಶ್ರಮಜೀವಿಗಳು ಜೀವನದಲ್ಲಿ ಪ್ರತಿ ಹಂತದಲ್ಲಿಯೂ ಕಷ್ಟಪಟ್ಟು ದುಡಿದು ಯಶಸ್ಸು ಕಾಣ್ತಾರೆ. ಆದರೆ ತಾನು ಅಂದುಕೊಂಡಂತೆ ಬದುಕಬೇಕೆನ್ನುವ ಛಲ ಇವರಲ್ಲಿರುತ್ತದೆ. ಇತರರಿಗಿಂತ ತಮ್ಮ ಮೇಲೆ ತಮಗೆ ಹೆಚ್ಚಿನ ನಂಬಿಕೆ ಹೊಂದಿರ್ತಾರೆ. ಇವರಿಗೆದುರಾಗುವ ಕಷ್ಟಗಳನ್ನ ಒಬ್ಬಂಟಿಯಾಗಿ ಎದುರಿಸ್ತಾರೆ. ಮೂರನೆಯದಾಗಿ ಗ್ರೀಕ್ ಕಾಲ್ಬೆರಳು. ಕಾಲಿನ ಮಧ್ಯದ ಬೆರಳು ಉಳಿದ ಬೆರಳುಗಳಿಗಿಂತ ಉದ್ದವಿದ್ರೆ ಅದನ್ನ ಗ್ರೀಕ್ ಕಾಲ್ಬೆರಳು ಅಂತ ಹೇಳಲಾಗ್ತದೆ. ಈ ರೀತಿಯ ಕಾಲ್ಬೆರಳು ವ್ಯಕ್ತಿಯ ಜೀವನ ಹಾಗೂ ಕೆಲಸಗಳ ನಡುವೆ ಸಮತೋಲನ ಕಾಯ್ದುಕೊಂಡು ತಮ್ಮದೇ ಹಾದಿಯಲ್ಲಿ ಸಾಗಿ ಯಶಸ್ಸು ಗಳಿಸ್ತಾರೆ. ನಿಖರ ಹಾಗೂ ತಾರ್ಕಿಕ ಚಿಂತನೆಯಿಂದಾಗಿ ಎಲ್ಲರನ್ನ ಬೆರಗು ಮೂಡಿಸ್ತಾರೆ. ವೃತ್ತಿ ಹಾಗೂ ವೈಯಕ್ತಿಕ ಜೀವನದಲ್ಲಿ ಇವರ ಕಠಿಣ ಪರಿಶ್ರಮಕ್ಕೆ ಯಶಸ್ಸು ದೊರೀತದೆ. ತನ್ನ ಸುತ್ತಮುತ್ತಲಿನವರಿಗೆ ಸಲಹೆ ನೀಡುವ ಮೂಲಕ ಅವರನ್ನ ಮುನ್ನಡೆಸ್ಕೊಂಡು ಹೋಗುವ ಮನೋಭಾವ ಇವರಿಗಿರುತ್ತದೆ. ನಾಲ್ಕನೆಯದಾಗಿ ಚೌಕಾಕಾರದ ಪಾದ. ಹೆಬ್ಬೆರಳು ಸೇರಿದಂತೆ ಎಲ್ಲ ಕಾಲ್ಬೆರಳುಗಳು ಸಮಾನವಾಗಿದ್ರೆ ಅದು ಚೌಕಾಕಾರದ ಪಾದ ಅಂತ ಹೇಳಲಾಗ್ತದೆ. ಈ ರೀತಿ ಕಾಲ್ಬೆರಳುಗಳು ಇದ್ರೆ ಈ ವ್ಯಕ್ತಿಗಳು ಪ್ರಾಯೋಗಿಕವಾಗಿ ಯೋಚಿಸ್ತಾರೆ. ಹೆಚ್ಚು ಪ್ರಾಮಾಣಿಕರಾಗಿದ್ದು ನಿರ್ಧಾರ ಕೈಗೊಳ್ಳುವಾಗ ಭಾರಿ ಜಾಗರೂಕರಾಗಿರ್ತಾರೆ. ನಿರ್ಧಾರ ತೆಗೆದುಕೊಳ್ಳುವಾಗ ಆಲೋಚಿಸಲು ಹೆಚ್ಚು ಸಮಯ ತೆಗೆದುಕೊಳ್ತಾರೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸಂಪೂರ್ಣ ಮನಸ್ಸಿನಿಂದ ತೊಡಗಿಸಿಕೊಳ್ತಾರೆ. ಶಾಂತ ಮನಸ್ಸಿನಿಂದ ಕೆಲವು ಕಾರ್ಯಗಳನ್ನ ಮಾಡಿ ಮುಗಿಸ್ತಾರೆ. ಯಾರ ಪ್ರಭಾವಕ್ಕೂ ಅಷ್ಟು ಸುಲಭವಾಗಿ ಇವರು ಒಳಗಾಗೋದಿಲ್ಲ. ಧನ್ಯವಾದಗಳು.